ಹಾಯ್ ಎಲ್ಲ ನಮಸ್ಕಾರ, welcome back to Kavya Gunda's YouTube channel. ನನ್ನ ಮಗ ಪಪ್ಪ ಏನು ಕಿತ್ಕೊಂಡು ಹೋಗ್ತೀನಿ ಅಂತ ಕೊನೆವರೆಗೂ ನೋಡಿ, ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಫಸ್ಟ್ಗೆ ನನ್ನ ಹಸ್ಬೆಂಡ್ಗೆ ಕೆಲ್ಸಕ್ಕೆ ಟೈಮ್ ಆಗಿತ್ತು ಅಂತ ನಾಷ್ಟ ಮಾಡ್ಕೊಟ್ಬಿಡೋಣ ಅಂತ ನಾಷ್ಟ ಎಲ್ಲ ಮಾಡಿ ಬಾಕ್ಸ್ ಹಾಕ್ಕೊಟ್ಟೆ. ಮತ್ತು ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರ ಪೂಜೆ ಮಾಡ್ಬಿಡೋಣ ಅಂತ ಹೂವು ಎಲ್ಲ ಕಿತ್ಕೊತಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ನನ್ನ ಮಗನಿಗೂ ಸ್ಕೂಲ್ ಟೈಮ್ ಆಗಿತ್ತು ಅಂತ ಬೇಗ ಬೇಗ ಎಲ್ಲ ಪೂಜೆ ಮಾಡಿ ಅವನಿಗೂ ರೆಡಿ ಮಾಡ್ಬಿಡೋಣ ಅಂತ ರೆಡಿ ಮಾಡಿ ಕರ್ಕೊಂಡು ಹೋಗ್ತಿದ್ದೀನಿ. ಅವನು ಏನಕ್ಕೆ ಪಪ್ಪಾಯ ಎತ್ಕೊಂಡು ಹೋಗ್ತಿದ್ದಾನೆ ಅಂತ ಹೇಳ್ತೀನಿ ನೋಡಿ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಫ್ರೂಟ್ಸ್ ಡೇ ಸೆಲೆಬ್ರೇಷನ್ ಇದೆ. ಎಲ್ಲ ಪೇರೆಂಟ್ಸ್ಗೂ ಹೇಳಿದರು ನಂದು ಫ್ರೂಟ್ಸ್ ಒಬ್ಬೊಬ್ರು ತರಬೇಕು ಅಂತ. ನನ್ನ ಮಗನಿಗೆ ಪಪ್ಪಾಯ ಹೇಳಿದ್ರು ಇವತ್ತು. ಎಲ್ಲ ಆ್ಯಕ್ಟಿವಿಟೀಸು ಮಕ್ಳ ಕೈಯಲ್ಲೇ ಮಾಡಿಸಿದ್ದಾರೆ ಇವತ್ತು. ಅವ್ರಿಗೂ ಮೈಂಡ್ ಸ್ವಲ್ಪ ರಿಫ್ರೆಶಿಂಗ್ ಎಲ್ಲ ಆಗುತ್ತೆ ಅಂದ್ಬಿಟ್ಟು ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸಿದ್ದಾರೆ ಸ್ಕೂಲಲ್ಲಿ ನೋಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.